ನಮಸ್ಕಾರ ಎಲ್ಲರಿಗೂ, welcome back to Shree's vlog. ಇವತ್ತು ನಮ್ಮ ಆಫೀಸಲ್ಲಿ ಇವ್ಯಾಕ್ಯುಯೇಷನ್ ಅಂತಂದರೆ ಈಗ ಎಮರ್ಜೆನ್ಸಿ ಆಫೀಸಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ಸ್ ಆಗುತ್ತೆ, ಲೈಕ್ ಸಡನ್ನಾಗಿ ಬೆಂಕಿ ಹತ್ಕೊಳ್ಳೋದು ಅಥವಾ ಇನ್ನೇನಾದರೂ ಒಂದು ಇಶ್ಯೂಸ್ ಆಗುತ್ತೆ. ಸೊ ಅವಾಗ ನಾವು ಯಾವ ರೀತಿ ಇವ್ಯಾಕ್ಯುಯೇಟ್ ಮಾಡ್ಕೋಬೇಕು, ನಮ್ಮನ್ನು ನಾವು ಹೇಗೆ ಸ್ಟ್ರಾಂಗ್ ಮಾಡ್ಕೋಬೇಕು, ಹೇಗೆ ನಾವು ಆ ಟೈಮಲ್ಲಿ ಪ್ಯಾನಿಕ್ ಆಗ್ದಿರೇ ಇವ್ಯಾಕ್ಯುಯೇಟ್ ಅಂತಂದರೆ ನಮ್ಮನ್ನು ಪಾರ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇದೊಂದು ಸೆಷನ್ ಇಟ್ಟಿದ್ದರು. ಆ್ಯಕ್ಚುಲಿ ಪ್ರತಿಯೊಂದು ಕಾರ್ಪೊರೇಟ್ ಆಫೀಸಲ್ಲಿ ಮತ್ತು ಈ ಥರ ಟೆಕ್ ಪಾರ್ಕ್ಗಳಲ್ಲಿ ಎವ್ರಿ ಸಿಕ್ಸ್ ಮಂತ್ ಮತ್ತು ತ್ರೀ ಮಂತ್ಗೆ ಈ ರೀತಿ ಕಂಡಕ್ಟ್ ಮಾಡ್ತಾರೆ. ಅಂದರೆ ಹೇಗೆ ಇವಾಗ ಏನಾದರೂ ಸಡನ್ನಾಗಿ ಫೈಯರ್ ಆಯಿತು ಅಥವಾ ಇನ್ನೇನೋ ಒಂದು ಪ್ರಾಬ್ಲಮ್ ಆಯಿತು, ಆವಾಗ ಈ ಪ್ರೆಗ್ನೆಂಟ್ ಲೇಡೀಸ್ ಎಲ್ಲ ಇರ್ತಾರಲ್ವ ಅಥವಾ ವಯಸ್ಸಾಗಿರೋರು ಇರ್ತಾರೆ, ಅವ್ರನ್ನೆಲ್ಲ ಬೇಗ ಬೇಗ ಅರ್ಜೆಂಟಲ್ಲಿ ಪ್ಯಾನಿಕ್ ಮಾಡಿ ಅವ್ರಿಗೆ ಓಡಾಡೋಕ್ಕಾಗೋದಿಲ್ಲ, ಟೆನ್ಷನ್ ಆಗುತ್ತೆ. ಆ ಟೈಮಲ್ಲಿ ಹೇಗೆ ನಾವು ಇರೋ ಒಂದು ಇಕ್ವಿಪ್ಮೆಂಟ್ಸ್ನ ಯೂಸ್ ಮಾಡ್ಕೋಬೇಕು ಮತ್ತು ನಾವು ಯಾವ ರೀತಿ ಸ್ಟ್ರಾಂಗಾಗಿ ಟೆನ್ಷನ್ ಆಗದ್ರೇ ಪಾರಾಗಬೇಕು ಅನ್ನೋದನ್ನ ಈ ಸೆಷನ್ನ ಮಾಡಿದರು. ಅಂತಂದರೆ ಇವ್ಯಾಕ್ಯುಯೇಷನ್ ಡ್ರಿಲ್ ಅಂತ ಅಂದ್ಬಿಟ್ಟು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಆಫೀಸಿಂದ ಹೊರಟ್ವಿ. ಇನ್ನೇನು ಆಲ್ಮೋಸ್ಟ್ ಮನೆ ರೀಚ್ ಆಗೋ ಅಷ್ಟ್ರಲ್ಲಿ ಮನೆ ಮಳೆ ಶುರುವಾಯಿತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜೋರು ಮಳೆ. ಬಟ್ ಇವತ್ತೇ ನಾನು ಜರ್ಕಿನೂ ತೊಗೊಂಡು ಹೋಗಿಲ್ಲ, ಬಟ್ ನನ್ನ ಹಸ್ಬೆಂಡ್ ಗುಡ್ ಬಾಯ್, ಅವ್ರು ತೊಗೊಂಡಿದ್ರು. ಸೊ ಸೇಫಾಗಿ ಅವರು ಜರ್ಕಿನ್ ಹಾಕೊಂಡು ನಿಂತಿದ್ರು. ನಾನು ಫುಲ್ಲು ವೆಟ್ಟಾಗ್ಬಿಟ್ಟಿದ್ದೆ, ಅಷ್ಟು ಮಟ್ಟಕ್ಕೆ ಚಳಿ ಅಂದರೆ ಚಳಿ. Then ಅಕ್ಷಯ ತೃತೀಯ ಮನೆಗೆ ಬಂದು ಫ್ರೆಶನ್ ಅಪ್ ಆಗಿ ಕಾಫಿ ಟೀ ಎಲ್ಲ ಕುಡಿದು ನಮ್ಮ ಯಜಮಾನ್ರನ್ನ ಕೇಳ್ತಾ ಇದ್ದೀನಿ, ಅಕ್ಷಯ ತೃತೀಯಾಗೆ ಏನು ಕೊಡಿಸ್ತೀರಾ ರೀ ಈ ಸತಿ ಅಂತಂದರೆ, ಅವ್ರ ಕೈಯಲ್ಲಿರೋ ರಿಂಗ್ ಫಿಂಗರ್ ರಿಂಗ್ ಇದೆಯಲ್ಲ ಗೋಲ್ಡ್ದು, ಅದನ್ನೇ ತೆಗೆದ್ಬಿಟ್ಟು ಇದೇ ಇಟ್ಕೊಮ್ಮ, ಇದಕ್ಕಿಂತ ಇನ್ನೇನು ಕೊಡಿಸ್ಲಿ ನಿನಗೆ ಅಂತ ತಮಾಷೆ ಮಾಡ್ತಾಯಿದ್ರು. ಸೊ ಹಾಗಾಗಿ ಕೇಳಿದೆ ಏನಾದ್ರು ಕೊಡಿಸಿ ಅಂದರೆ, ಅಕ್ಷಯ ತೃತೀಯ ಅಂದರೆ ಕಂಪಲ್ಸರಿ ಏನೆಲ್ಲ ತೊಗೋಬೇಕು ಅಂತ ಅಂದ್ಬಿಟ್ಟು, ಅದರಲ್ಲೂ ಇವಾಗಿರೋ ಗೋಲ್ಡನ್ ರೇಟಿಗೆ ಏನು ತೊಗೊಳೋದಕ್ಕೂ ಮನಸ್ಸಾಗೋದಿಲ್ಲ. ಸರಿ ಏನಾದರೂ ಒಂದು ಬೇಕಲ್ಲ ಅಂದ್ಬಿಟ್ಟು, ಹೆಂಗೂ ನನ್ನ ಕಾಲುಂಗುರ ತುಂಬ ದಿನ ಆಗಿತ್ತು ತೊಗೊಂಡಿರಲಿಲ್ಲ, ಹಳೇದಾದಾಗಿತ್ತು. ಸೊ ಇದೊಂದು ಪೇರ್ ಕಾಲುಂಗುರ ತೊಗೊಂಡೆ, ತುಂಬ ಇಷ್ಟ ಆಯಿತು. ಇದು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ಅಕ್ಷಯ ತೃತೀಯ ಆಗಿದ್ದು ನೆಕ್ಸ್ಟ್ ಡೇ. ನಮ್ಮ ಏರಿಯಾದಲ್ಲಿ ಕರಗ ಆಗ್ತಾಯಿದೆ. ಅಂದರೆ ಈಗ ಕಾಮನಾಗಿ ಗೊತ್ತಿರಬೇಕು, ಬೆಂಗಳೂರಲ್ಲಿ ಎಲ್ಲ ಕಡೆ ಕರಗ ತೇರು ಇದೆಲ್ಲ ಆಗ್ತಾಯಿದೆ. ನಮ್ಮ ಏರಿಯಾದಲ್ಲಿ ತೇರು ಎಳಿತಾಯಿದ್ರು. ಅಂದರೆ ಅಲ್ಲಿರೋದು ಕರಗದಮ್ಮ ದೇವರು, ಅಂದರೆ ಮಾರಿಯಮ್ಮ ದೇವರಿಗೆ ಹೋಲಿಸೋವಂಥದ್ದು. ಸೊ ದೇವರಿಗೆ ಪೂಜೆ ಎಲ್ಲ ಮಾಡಿ, ನೈವೇದ್ಯ ಎಲ್ಲ ಮಾಡಿ, ಪ್ರಸಾದ ಜೊತೆಗೆ ಪಾನಕ ಮಜ್ಜಿಗೆ ಅದೆಲ್ಲನೂ ಹಂಚ್ತಾಯಿದ್ರು. ಸೊ ಅದೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಹೋಗೋಣ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಆ್ಯಕ್ಚುಲಿ ನಾವೇನು ಅಂದ್ಕೊಂಡ್ವಿ, ನಮ್ಮ ಊರುಗಳಲ್ಲೆಲ್ಲ ಆಗುತ್ತೆ ಗೊತ್ತಾ ಜಾತ್ರೆ, ಆ ರೀತಿ ಇರುತ್ತೆ ಅಂದ್ಕೋದ್ವಿ. ಬಟ್ ಅಲ್ಲಿ ಹೋದರೆ ತುಂಬ ಬೋರ್ ಆಗೋಯ್ತು. ಅಷ್ಟೊಂದೇನು ಅನ್ ಇದಾಗಿರಲಿಲ್ಲ, ಕ್ರೌಡ್ ಕೂಡ ಜಾಸ್ತಿ ಏನಿರಲಿಲ್ಲ. ಫಸ್ಟು ನಾಲ್ಕು ಎತ್ತಿಗೆ ತೇರ್ದು ದಾರ ಇರುತ್ತಲ್ಲ ಹಗ್ಗ ಎಳೆಯುವಂಥದ್ದು, ಅದನ್ನು ತೇರುಗಳಿಗೆ ಕಟ್ಟಿ, ಅಂದರೆ ಎತ್ತುಗಳಿಗೆ ಕಟ್ಟಿ ಫಸ್ಟು ಎತ್ತು ಎಳಿಬೇಕು ಅದನ್ನ. ಈ ಎರಡು ಎತ್ತು ಮತ್ತು ಇನ್ನೂ ಎರಡು ಎತ್ತಿದೆ, ನಾಲ್ಕು ಎತ್ತು ಕಟ್ಟಿರ್ತಾರೆ. ಅವು ಎತ್ತು ಎಳ್ಕೊಂಡು ಹೋಗೋದನ್ನ ಆಮೇಲೆ ಜನಗಳು ಕೂಡ ಸೇಮ್ ಅದನ್ನೇ ಕಂಟಿನ್ಯೂ ಮಾಡ್ಕೊಂಬರ್ತಾರೆ. ನೋಡಿ ಚೆನ್ನಾಗಿದೆ.
ಸೊ ತೇರು ನೋಡ್ಕೊತ ನೋಡ್ಕೋತಾ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಅಂದರೆ ಫುಲ್ ಮೋಡ ಬೇರೆ ಆಗಿತ್ತು, ಮಳೆ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಸೊ ಇವತ್ತು ಬೆಳಿಗ್ಗೆ ತೇರಾಯಿತು, ಈವ್ನಿಂಗ್ ಕರಗ ನಡೀತು. ಅಂದರೆ ಕರಗ ನಡೆಯೋ ಟೈಮಲ್ಲಿ ಹೆವಿ ಮಳೆ, ಎಂಟು ಏಳು ಗಂಟೆ ಏಳುವರೆಗೆ ಮಳೆ ಶುರು ಆಯಿತು, ಸಿಕ್ಕಾಪಟ್ಟೆ ಮಳೆ. ನಾವು ಹೋಗೋದಕ್ಕೆ ಆಗಲಿಲ್ಲ ನೋಡೋದಕ್ಕೆ. ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮ ಓನರ್ ಆಂಟಿ ಹೇಳ್ತಾಯಿದ್ರು. ನಾವು ಬೆಂಗಳೂರು ಬಂದಾಗಿಂದ ಫಸ್ಟ್ ಟೈಮ್ ತೇರು ನೋಡಿದ್ದು. ಅಂತಂದರೆ ಹೋದ ಸತಿ ಎಲ್ಲ ಅದು ರಜಾ ಇರಲಿಲ್ಲ, ಆಫೀಸ್ ಇತ್ತು, ಡ್ಯೂಟಿ ಹೋಗ್ಬಿಟ್ಟಿದ್ವಿ, ಹಾಗಾಗಿ ನೋಡೋಕ್ಕಾಗಿರಲಿಲ್ಲ. ಸೊ ಈ ರೀತಿ ತೇರು ಸಿಕ್ತು, ನೋಡಿದ್ವಿ, ಖುಷಿ ಆಯಿತು. ತುಂಬ ಅಂದರೆ ತುಂಬ ದಿನ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ನಮ್ಮ ಊರುಗಳಲ್ಲಿದ್ದರೆ ನಂಜನಗೂಡಲ್ಲೆಲ್ಲ ಹೋಗ್ತೀವ, ತೇರು ನೋಡ್ತೀವಿ, ಖುಷಿ ಇರ್ತಾಯಿತ್ತು. ಇಲ್ಲಿ ಅಂತ ಬಂದಮೇಲೆ ಬರೀ ಕೆಲಸ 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 ಅಂದ್ಕೊಂಡು ಎಲ್ಲಿಗೂ ಹೋಗೋದಕ್ಕೆ ಆಗ್ತಿರಲಿಲ್ಲ. ಸೊ ತೇರು ನೋಡಿ ಪೂಜೆ ಮಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ಪಾನಕ ಮಜ್ಜಿಗೆ ಪ್ರಸಾದ ಎಲ್ಲ ಕೊಡ್ತಾಯಿದ್ರು, ತಗೊಂಡು ತಿಂದ್ಕೊಂಡು ಅದಾದಮೇಲೆ ದೇವಿ ದರ್ಶನ ಕೂಡ ಮಾಡಿಕೊಂಡು ನೆಕ್ಸ್ಟು ಮನೆಗೆ ಹೋದ್ವಿ.
ಮನೆಗೆ ಹೋಗಿ ಫ್ರೆಶನ್ ಅಪ್ ಎಲ್ಲ ಆಗಿ, ಅದೇ ಹೇಳಿದ್ನಲ್ಲ ಮಳೆ ಬಂತು ಅಂತ, ಕರಗ ನೋಡೋಕೆ ಬರೋಕ್ಕೆ ಆಗಲಿಲ್ಲ. ಆಮೇಲೆ ನಮ್ಮ ಮನೆಗೆ ಬರುವಾಗ ಸೊ ನೋಡಿ ಫುಲ್ಲು ಎಲ್ಲ ಡೆಕೋರೇಟ್ ಮಾಡಿದ್ರು. ಏನು ಗೊತ್ತಾ, ಹಬ್ಬ ಜಾತ್ರೆ ಅಂತಂದರೆ ಈ ರೀತಿ ಫುಲ್ಲು ಲೈಟಿಂಗ್ಸ್ ಹಾಕಿ ಸೀರಿಯಲ್ ಸೆಟ್ ಹಾಕಿಸಿ ಈ ಥರ ರೆಡಿಯಾಗಿರೋದು ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿರುತ್ತೆ, ತುಂಬ ಹ್ಯಾಪಿ ಆಗುತ್ತೆ. ಇದ್ರ ಜೊತೆಗೆ ದೇವ್ರದ್ದು ದರ್ಶನ ಎಲ್ಲ ಮುಗಿಸ್ಕೊಂಡ್ವಾ ಬೆಳಗ್ಗೆ ಕರ್ಗಕ್ಕಂತೂ ಹೋಗೋದಕ್ಕಾಗಲಿಲ್ಲ. ಅಟ್ಲೀಸ್ಟ್ ಅಲ್ಲಿ ದೇವ್ರುಗಳು ತರಿಸಿಟ್ಟಿರ್ತಾರೆ, ಬಂದರೆ ಬೇರೆ ಬೇರೆ ಏರಿಯಾ ದೇವ್ರುಗಳು, ಆಮೇಲೆ ಈ ಗರುಡ ವಾಹನ ಅಂತಾರಲ್ಲ ಅದೆಲ್ಲ ಬಂದಿರುತ್ತೆ. ನನಗೆ ಅಷ್ಟೊಂದು ಟಿಪಿಕಲಾಗಿ ಗೊತ್ತಿಲ್ಲ ಇದ್ರ ಬಗ್ಗೆ, ಗೊತ್ತಿರೋಷ್ಟು ಹೇಳ್ತಾ ಇದ್ದೀನಿ. ಸೊ ಅಲ್ಲಿ ದೇವ್ರುಗಳೆಲ್ಲ ತಗೊಬಂದು ಇರಿಸಿರ್ತಾರೆ, ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಇಷ್ಟ ಆಗಿತ್ತು ನನ್ನ ಪುಟ್ಟ ವ್ಲಾಗ್. ಆ್ಯಂಡ್ ಈ ವ್ಲಾಗ್ಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಆದಷ್ಟು ನನ್ನ ವ್ಲಾಗ್ಸು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರನೇ ನ್ಯೂ ವ್ಯೂವರ್ಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೋಡಿ ಅಂತ ನಾನು ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ನೋಟಿಫಿಕೇಷನ್ ನಿಮಗೆ ಗೊತ್ತಾಗಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಾದಮೇಲೆ ಬೆಲ್ ಐಕನ್ ಇರುತ್ತಲ್ಲ ಅದನ್ನ ಕ್ಲಿಕ್ ಮಾಡಿ, ಸೊ that ನಿಮಗೆ ನಾನು ಏನೇ ಒಂದು ವೀಡಿಯೋ, ವ್ಲಾಗ್ ಅಥವಾ ನನ್ನ ಪೇಜ್ ರಿಲೇಟೆಡ್ ಲಿಂಕ್ಸ್ ಹಾಕಿದಾಗ ನಿಮಗೆ ನೋಟಿಫೈ ಆಗುತ್ತೆ, ನೀವು ನೋಡೋದಕ್ಕೂ ಕೂಡ ಈಸಿ ಆಗುತ್ತೆ. ಸೊ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೆ ಒಳ್ಳೆ ವ್ಲಾಗ್ಸ್, ಕುಕ್ಕಿಂಗ್ ವ್ಲಾಗ್ಸ್, ಟಿಪ್ ಇರೋವಂಥ ವ್ಲಾಗ್ಸ್ ಎಲ್ಲನೂ ಟೈಮ್ ಮಾಡಿಕೊಂಡು ನಾನು ನೀಟಾಗಿ ಹಾಕ್ತೀನಿ. Thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಶ್ರೀ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.